ಹಾಯ್ ಹಲೋ ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ ಕೂಡ ಎಲ್ಲರೂ ಕೂಡ ಚೆನ್ನಾಗಿದ್ರಲ್ವಾ ವೀಕ್ಷಕರೇ ಹಾಗಿದ್ರೆ ಬಂದ್ಬಿಡಿ ಇವತ್ತು ನಿಮಗಾಗಿ ನ್ಯಾಚುರಲ್ ಪದ್ಧತಿಯಲ್ಲಿ ನಾನು ಹೇರ್ ಪ್ಯಾಕ್ ರೆಡಿ ಮಾಡೋದು ತೋರಿಸ್ತಾ ಇದ್ದೀನಿ ಯಾರಿಗೆಲ್ಲ ಬೆಳಿ ಕೂದಲು ಸಮಸ್ಯೆ ಇದೆ ಹಾಗೆ ಹೊಟ್ಟಿನ ಸಮಸ್ಯೆ ಇರೋರು ಎರಡೂ ಕೂಡ ಇದ್ದರೆ ತುಂಬಾ ಉಪಯುಕ್ತವಾಗುವಂಥ ಈ ಹೇರ್ ಪ್ಯಾಕ್ ಅನ್ಬೋದು ಯಾರಿಗೆಲ್ಲ ನಿಮ್ಮ ತಲೆಯಲ್ಲಿ ಬೆಳಿ ಕೂದಲು ಸಮಸ್ಯೆ ಜಾಸ್ತಿನೇ ಕಾಡ್ತಾ ಇದೆ ಅಂದರೆ ನೀವು ನ್ಯಾಚುರಲ್ ಪದ್ಧತಿಯಲ್ಲಿ ಯಾವ ರೀತಿ ನಿಮ್ಮ ಕೂದಲು ಕಪ್ಪು ಮಾಡ್ಕೊಬೋದು ಅಂತ ತೋರಿಸ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ ಹಾಗಿದ್ದರೆ ಸ್ನೇಹಿತರೆ ನಿಮ್ಮ ಫ್ಯಾ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ ಅವರು ಕೂಡ ನಿಮಗೆ ಯಾರಾದರೂ ಈ ರೀತಿ ನಿಮ್ಮ ಬೆಳಿ ಕೂದಲು ಸಮಸ್ಯೆಯಿಂದ ಕಾಡ್ತಾ ಇರೋರು ಅವರಿಗಾಗಿ ಕೂಡ ವಿಡಿಯೋ ಶೇರ್ ಮಾಡಿ ಅವರು ಕೂಡ ನೋಡಿ ಟ್ರೈ ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ ಇವಾಗ ನನ್ನ ಕೈ ಬೆರಳು ಕೂಡ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಕೆಂಪುಗಾಗಿರೋದಂಥದ್ದು ಹಾಗೇ ನಿಮ್ಮ ಕೂದಲು ಕೂಡ ತುಂಬಾ ಶೈನಿಯಾಗಿ ಕಪ್ಪೋಗುತ್ತೆ ವೀಕ್ಷಕರೇ ನೋಡ್ತಾನೆ ಹೋಗಿ ನಿಮಗೂ ಕೂಡ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಹೇರ್ ಪ್ಯಾಕ್ ಇದೆ ಅಂತ ಅಂತ ಹಾಗಿದ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವೀಕ್ಷಕರೇ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಹಾಗಿದ್ರೆ ಮಾಡೋದಕ್ಕಾಗಿ ಫಸ್ಟಿಗೆ ನೋಡಿ ಇಲ್ಲಿ ಕಬ್ಬಿಣದ ಹಂಚು ತೊಗೊಂಡಿರೋದು ನೀವು ಹತ್ರ ಇದ್ದರೆ ಕಬ್ಬಿಣದ ಕಡಾಯಿ ಕಬ್ಬಿಣದ ಬಾಣಲೆ ಇನ್ನೇ ಇರಲಿ ತೊಗೋಬೋದು ಅವೆರಡೂ ಕೂಡ ಇಲ್ಲದೆ ಇದ್ದರೂ ನೀವು ಮನೆಯಲ್ಲಿ ಯಾವುದಾದ್ರೂ ಒಂದು ಬೇರೆದರಲ್ಲಿ ಕೂಡ ಮಾಡ್ಕೋಬೋದು ಇವಾಗ ಮಾಡೋದಕ್ಕೆ ಫಸ್ಟಿಗೆ ನಾನು ಇವಾಗ ಹಂಚು ಬಿಸಿಗೆ ಇಟ್ಕೊಂಡಿದ್ದೀನಿ ಅದರಲ್ಲಿ ನಾನು ಇವಾಗ ನೋಡಿ ಏನು ಹಾಕ್ತಾ ಇದ್ದೀನಿ ಅಂದರೆ ಹೀನ ಪೌಡ್ರ್ ಇದ್ದೀನಿ ಮೆಹಂದಿ ಪುಡಿ ಹೀನ ಮೆಹಂದಿ ಪುಡಿ ಸಿಗುತ್ತೆ ಮಾರ್ಕೆಟ್ನಲ್ಲಿ ಅದು ಒಂದು ಎರಡು ಸ್ಪೂನಷ್ಟು ಹಾಕ್ಕೋಬೇಕು ಹಾಕಿ ಚೆನ್ನಾಗಿ ಎಲ್ಲ ಕಡೆ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಂಡ್ಬಿಡಿ ಯಾಕಂದರೆ ತವಾ ಬಿಸಿ ಆಗ್ತಾ ಇರೋದು ಅದರಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು ಇವಾಗ ನೋಡಿ ಎಲ್ಲ ಕಡೆ ಒಂದು ಸ್ಪೂನಿಂದ ಇವಾಗ ಸ್ಪ್ರೆಡ್ ಮಾಡ್ಕೊಂಡು ತೊಗೊಂಡಿದ್ದೀನಿ ಅದ್ರ ಜೊತೆಗೆ ನಾನು ಇವಾಗ ಏನು ಹಾಕ್ತಾಯಿದ್ದೀನಿ ಅಂದರೆ ಮೆಂತ್ಯ ಪುಡಿ ನೋಡಿ ಇದು ಕೂಡ ನಾನು ಮಾರ್ಕೆಟ್ನಿಂದ ತಂದಿರುವಂಥ ಪ್ಯಾಕೆಟ್ಗಳೇ ನೋಡಿ ಮೆಂತ್ಯ ಪುಡಿ ಮೆಂತ್ಯ ನೋಡಿ ನಾರ್ಮಲಿ ನಿಮ್ಮ ಮನೇಲಿದ್ದರೆ ಮೆಂತ್ಯ ಪೌಡ್ರ್ ಕೂಡ ಮಾಡಿಟ್ಕೋಬೋದು ಇದು ಮೆಂತ್ಯ ಪುಡಿ ನೋಡಿ ಅದು ಕೂಡ ಒಂದು ಸ್ಪೂನಷ್ಟು ಹಾಕಿದ್ದೀನಿ ಇವೆಲ್ಲ ಕೂಡ ನಿಮಗೆ ಬೇಕಾದರೆ ಆನ್ಲೈನಲ್ಲಿ ಸಿಗುತ್ತೆ ನಿಮಗೆ ಬೇಕಂದರೆ ಹೇಳಿ ಲಿಂಕ್ ಕೂಡ ಕೊಡ್ತೀನಿ ಇವಾಗ ನೋಡಿ ನಾನು ಎರಡೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡೆ ನಾನು ಇವಾಗ ಕೈ ಆಡಿಸ್ತಾ ಇದ್ದೀನಿ ಅದರ ಜೊತೆಗೆ ಏನು ಹಾಕಬೇಕಂದ್ರೆ ನೋಡಿ ನೆಲ್ಲಿಕಾಯಿ ಪುಡಿ ನೋಡಿ ಅವಳ ಪುಡಿ ಅಂತೀವಲ್ವ ಅದು ಕೂಡ ಹಾಕ್ಕೋಬೇಕು ಅದು ಕೂಡ ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ ನಾನು ಇವಾಗ ಕಡಿಮೆ ಪ್ರಮಾಣದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕಾದ್ರೆ ನೀವು ಸ್ವಲ್ಪ ಜಾಸ್ತಿ ಮಾಡ್ಕೊಬೋದು ಇವಾಗ ನೋಡಿ ಎಲ್ಲ ಕಡೆ ಚಮಚದಿಂದ ನಾನು ಚೆನ್ನಾಗಿ ಅಗಲವಾಗಿ ಇದೇ ರೀತಿ ತಿರುಸ್ತಾನೇ ಇದ್ದೀನಿ ಇದು ಪೂರ್ತಿ ನೋಡಿ ಕಪ್ಪುಗಾಗೋವರೆಗೂ ನಾವು ಇದೇ ಥರವಾಗಿ ಚೆನ್ನಾಗಿ ತಿರುವಿ ತಿರುವಿ ಕಲಿಸ್ತಾನೇ ಇರಬೇಕು ಕಲರ್ ಪೂರ್ತಿ ಕಪ್ಪಿಗೆ ಅಲ್ಲಿವರೆಗೂ ನಾವು ಇದೇ ರೀತಿ ಕಲಿಸ್ತಾನೆ ಇರಿ ಇವಾಗ ಸಣ್ಣ ಉರಿ ಮೇಲೆ ಮಾಡ್ಕೋಬೇಕಾಗತ್ತೆ ನೋಡಿ ಸ್ವಲ್ಪ ಕೂಡ ದಪ್ಪ ಉರಿ ಇಡೋದಕ್ಕೆ ಹೋಗಬೇಡಿ ಸಣ್ಣ ಉರಿ ಮೇಲೆ ಇಟ್ಕೊಂಡು ಬಂದರೆ ಒಂದು ಐದು ನಿಮಿಷದಲ್ಲಿ ಪೂರ್ತಿ ಕಪ್ಪು ಬರುತ್ತೆ ಈ ಥರ ನೀವು ಮೆಹಂದಿಗಳಿದ್ರೆ ನಿಮ್ಮ ಮನೆಯಲ್ಲಿ ಖಂಡಿತವಾಗಿ ಈ ವಿಡಿಯೋ ನೋಡಿದ ತಕ್ಷಣ ಟ್ರೈ ಮಾಡಿ ನೋಡಿ ನಿಮಗೂ ಕೂಡ ರಿಸಲ್ಟ್ ಗೊತ್ತೇ ಆಗುತ್ತೆ ಎಷ್ಟು ಚೆನ್ನಾಗಿ ಬರುತ್ತೆ ಅಲ್ವಾ ಅಂತ ನಿಮ್ಮ ಮೆಹೆಂದಿ ಪುಡಿ ಹಾಗೆ ಕಲಸಿ ಹಚ್ಕೊಳ್ಳೋದಕ್ಕಿಂತ ಸ್ವಲ್ಪ ರೀತಿ ಮಾಡಿ ಹಚ್ಕೊಳ್ಳಿ ತುಂಬ ಜಾಸ್ತಿ ಕಲರ್ ಬರುತ್ತೆ ನೋಡಿ ಈ ರೀತಿ ಮಾಡಿ ಹಚ್ಕೊಳ್ಳೋದ್ರಿಂದ ಇವಾಗ ನೋಡ್ತಾ ಇರ್ಬೋದು ಕಲರ್ ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತಾ ಬರ್ತಾ ಇದೆ ಇನ್ನೂ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅದು ಹಾಗೆ ಚೆನ್ನಾಗಿ ರೀತಿ ಕೈ ಆಡಿಸ್ತಾ ಇರಿ ನೀವು ಕೈ ಬಿಟ್ವಿ ಅಂದರೆ ಒಂದೇ ಜಾಗದಲ್ಲಿ ಕಪ್ಪಿಗೆ ಆಗಿಬಿಡುತ್ತೆ ಮತ್ತು ಎಲ್ಲ ಕಡೆ ಚೆನ್ನಾಗಿ ಚೆನ್ನಾಗಿ ಕಲರ್ ಬರೋದಿಲ್ಲ ಹಾಗೆ ಕೈ ಆಡಿಸ್ತಾ ಇದ್ದೆ ನಾನು ಇವಾಗ ಎಷ್ಟು ಕಪ್ಪಿಗೆ ಆಗಿರೋದಂತ ನೋಡ್ತಾ ಇರ್ಬೋದು ಇಷ್ಟು ಕಪ್ಪಿಗೆ ಆದಮೇಲೆ ಒಂದು ಬೌಲಲ್ಲಿ ತೆಗಿಬೇಕು ನಾನು ಇವಾಗ ಸ್ಟವ್ ಕೂಡ ಆಫ್ ಮಾಡ್ಕೊಂಡು ತೊಗೊಂಡಿದ್ದೀನಿ ಒಂದು ಬೇರೆ ಬೌಲಲ್ಲಿ ಇದ್ದೀನಿ ಪೂರ್ತಿ ಒಂದು ಐದು ನಿಮಿಷದವರೆಗೂ ಬಿಟ್ವಿ ಅಂದರೆ ಪೂರ್ತಿ ಕಪ್ಪಗಾಗುತ್ತೆ ಆಗುತ್ತೆ ಅದು ಇವಾಗ ಕಪ್ಪು ಆದಮೇಲೆ ತೆಗೆದಿರುವಂಥ ಪೌಡ್ರ್ ತೋರಿಸ್ತೀನಿ ನೋಡಿ ನಿಮಗೆ ಇವಾಗ ರೆಡಿಯಾಗಿರುವಂಥ ಪೌಡ್ರ್ ನೋಡಿ ಎಷ್ಟು ಚೆನ್ನಾಗಿ ಕಪ್ಪಗೆ ಮಾಡ್ಕೊಂಡಿದ್ದೀನಿ ಈ ರೀತಿ ಕಪ್ಪು ಮಾಡಿ ಇಟ್ಕೋಬೇಕಾಗುತ್ತೆ ಪೌಡ್ರು ನೀವು ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕು ಅವಾಗ ನೀವು ಕಲಸಿ ಹಚ್ಕೋಬೋದು ಇವಾಗ ಕಲಿಸೋ ಪದ್ಧತಿ ಕೂಡ ನೋಡಿ ಇವಾಗ ನಾನು ಇಷ್ಟು ಎಲ್ಲನೂ ಕೂಡ ಕಲಿಸ್ತಾನೆ ಇಲ್ಲ ನಾನು ಸ್ವಲ್ಪ ಬೇಕಾದಷ್ಟು ಕಲಿಸ್ತಾ ಇದ್ದೀನಿ ನಿಮಗೆ ತಲೆಯಲ್ಲಿ ಎಷ್ಟು ಬೀಳಿ ಕೂದಲಿದೆ ನೀವು ನೋಡಿಕೊಂಡು ನೀವು ಪೌಡ್ರ್ ಕಲಿಸ್ಕೊಬೋದು ಈ ರೀತಿ ನೀವು ಪೌಡ್ರ್ ರೆಡಿ ಬಿಟ್ಟರೆ ನಿಮ್ಗೆ ಯಾವಾಗ ಬೇಕೋ ಅದು ಯಾವಾಗ ನೀವು ಕಲಿಸ್ಕೊಂಡು ಹಚ್ಕೋಬೋದು ಇಲ್ಲಾಂದರೆ ನೀವು ರಾತ್ರಿ ಕಲಸಿಟ್ಟರೆ ಬೆಳಗ್ಗೆ ಹಚ್ಕೋಬೋದು ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಇದರಲ್ಲಿ ಏನು ಹಾಕ್ತೀನಿ ಅಂದರೆ ಫಸ್ಟಿಗೆ ಲಿಂಬೆ ಹಣ್ಣಿನ ರಸ ಹಾಕ್ತಾಯಿದ್ದೀನಿ ನಿಮ್ಮ ತಲೆಯಲ್ಲಿ ಡ್ಯಾಂಡ್ರಫ್ ಜಾಸ್ತಿ ಜಾಸ್ತಿನಿ ಇದೆ ಅಂತಂದರೆ ಈ ರೀತಿ ನೀವು ಲಿಂಬೆ ಹಣ್ಣಿನ ರಸ ಹಾಕ್ಕೋಬೋದು ತಲೆಯಲ್ಲಿ ಡ್ಯಾಂಡ್ರಫ್ ಇದ್ದರೆ ಇದ್ರೆ ಹಾಕ್ಕೊಳ್ಳಿ ಅದು ಇಲ್ಲಾಂದರೆ ಸ್ಕಿಪ್ ಮಾಡಿಬಿಡಿ ಆಮೇಲೆ ಅದ್ರ ಜೊತೆಗೆ ನಾನು ಅಲೆವಾರ ಜೆಲ್ ಹಾಕ್ತಾಯಿದ್ದೀನಿ ನೋಡಿ ನೀವು ಅಲೆವಾರ ಜೆಲ್ ಹಾಕ್ತಿರಲ್ಲ ಅದ್ರದ್ದು ತುಂಬಾ ಎಫೆಕ್ಟ್ ಸಿಗುತ್ತೆ ಯಾಕಂದರೆ ನಮ್ಮ ಅಲೆವಾರ ಜಲ ನಮ್ಮ ತಲೆಗೆ ಕೂದಲು ಕೂಡ ಗ್ರೋತ್ ಆಗುತ್ತೆ ಕೂದಲು ಕೂಡ ತುಂಬಾ ಶೈನಿ ಆಗುತ್ತೆ ನೋಡಿ ಅದಕ್ಕಾಗಿ ಹಾಕ್ತಾಯಿದ್ದೀನಿ ಇವಾಗ ಅಲೆವಾರ ಜೆಲ್ ಕೂಡ ಹಾಕಿದ್ದೀನಿ ನೋಡಿ ಕಲಿಸೋವಾಗ ಬೇಕಾದರೆ ಕಡಿಮೆ ಜಾಸ್ತಿ ಹಾಕೋಬೋದು ನಿಮ್ಮ ಹತ್ರ ಇದ್ದರೆ ಫ್ರೆಶ್ ಅಲೆವರ ಜೆಲ್ ಕೂಡ ಹಾಕ್ಕೊಳ್ಳಿ ಗಿಡದಿಂದ ಕಡ್ದಿರೋಂಥ ಅಲೆವಾರ ಜೆಲ್ ಮತ್ತೆ ಜಾಸ್ತಿ ಚೆನ್ನಾಗಿ ಬರುತ್ತೆ ಅದಿದ್ದರೆ ಅದು ಕೂಡ ಹಾಕೋಬೋದು ಹಾಗೆ ನೋಡಿ ನಾನು ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ಈ ಥರ ನೋಡಿ ಚೆನ್ನಾಗಿ ನ್ಯಾಚುರಲ್ ಆಗಿರುವಂಥ ಹೇರ್ ಪ್ಯಾಕ್ ರೆಡಿ ಆಯಿತು ಇವಾಗ ನೀವು ಸಡನ್ಲಿ ಹಚ್ಬಾರ್ದು ಒನ್ ಅಷ್ಟು ಬಿಡಬೇಕಾಗತ್ತೆ ಒನ್ ಅವರ್ ನಾವು ರೆಸ್ಟ್ ಮಾಡಿ ಇಟ್ಟು ಅಂದರೆ ತುಂಬಾ ಚೆನ್ನಾಗಿ ಕಲರ್ ಬಿಡ್ತಾ ಬರುತ್ತೆ ಹಾಗೆ ಕೂಡ ಹಚ್ಕೊಂಡ್ರಿಂದ ಕಲರ್ ಸ್ವಲ್ಪ ಕಡಿಮೆ ಬರುತ್ತೆ ನೀವು ಒನ್ ಅಷ್ಟು ಬಿಟ್ಬಿಡಿ ಒನ್ ಅವರ್ ಆದಮೇಲೆ ತುಂಬಾ ಚೆನ್ನಾಗಿ ಕಲರ್ ಬರ್ತಾ ಇರುತ್ತೆ ಹಾಗಾಗಿ ಒನ್ ಅಷ್ಟು ರೆಸ್ಟ್ ಮಾಡೋದಕ್ಕೆ ಇಡೋಣ ಯಾಕಂದರೆ ಇದು ಇದರಲ್ಲಿ ಮೆಹಂದಿ ಪುಡಿ ಇರುತ್ತಲ್ವ ನೆಲ್ಲಿಕಾಯಿ ಪುಡಿ ಮತ್ತು ಹೀನಾ ಮೆಹಂದಿ ಪುಡಿ ಅದೆಲ್ಲ ಹಾಕಿರ್ತೀವಿ ಅದು ಚೆನ್ನಾಗಿ ಕಲರ್ ಬಿಡ್ತಾ ಇರುತ್ತೆ ಹಾಗಾಗಿ ಒನ್ ಅವರಷ್ಟು ರೆಸ್ಟ್ ಮಾಡೋದಕ್ಕೆ ಬಿಟ್ಟು ನೀವು ಆಮೇಲೆ ತಲೆಗೆ ಹಚ್ಕೊಂಡು ವಾಶ್ ಮಾಡ್ಕೋಬೋದು ಒಂದೇ ಸರ್ತಿ ಹಚ್ಚಿದ ತಕ್ಷಣ ನಿಮ್ಮ ತಲೆಗೆ ಕೆಂಪುಗಾಗಿಲ್ಲ ಕಪ್ಪುಗಾಗಿಲ್ಲ ಅಂತ ಅನ್ಬಿಡಿ ಯಾಕಂದರೆ ನೀವು ಈ ಥರ ಹಚ್ತಾ ಬಂದರೆ ನಿಮ್ಮ ಕೂದಲು ತುಂಬಾ ಕಪ್ಪಿಗೆ ಆಗುತ್ತೆ ಒಂದೇ ಸರ್ತಿಗೆ ಯಾವುದು ಕೂಡ ಕೂದಲು ಕಪ್ಪುಗಾಗೋದೆಲ್ಲ ಸ್ನೇಹಿತರೆ ನೀವು ಬಳಸ್ತಾ ಬರ್ಬೋದು ಹಚ್ತಾ ಬಂದಾಗ ನಿಮ್ಮ ಕೂದಲು ಖಂಡಿತವಾಗಿ ಕಪ್ಪಿಗಾಗೇ ಆಗುತ್ತೆ ಟ್ರೈ ಮಾಡಿ ನೋಡಿ ನಿಮಗೆ ಗೊತ್ತಾಗುತ್ತೆ ರಿಸಲ್ಟು ಇವಾಗ ಒನ್ ಅವರ್ ಅಷ್ಟು ಬಿಟ್ಕೊಂಡು ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ಕಪ್ಪಿಗಾಗಿರುವಂಥದ್ದು ಈ ಥರ ತುಂಬಾ ಕಪ್ಪಗಾಗುತ್ತೆ ಒನ್ ಅವರ್ ಅಷ್ಟು ಬಿಟ್ವಿ ಅಂದರೆ ಹಾಗೆ ನೀವು ರಾತ್ರಿ ಇಡೀ ಬಿಟ್ಟರೆ ಮತ್ತೆ ಜಾಸ್ತಿಯೇ ಕಪ್ಪಗಾಗುತ್ತೆ ಖಂಡಿತವಾಗಿ ನೀವು ಟ್ರೈ ಮಾಡ್ಬೋದು ನಾನು ಇವಾಗ ತೋರಿಸ್ತಾ ಇರುವಂಥದ್ದು ಕಾಣಿಸ್ತಾ ಇರ್ಬೋದು ಮೆಹಂದಿ ಒನ್ ಅವರ್ ಅಷ್ಟು ರೆಸ್ಟ್ ಮಾಡೋದಕ್ಕೆ ಇಟ್ಟಿದ್ದೆ ಆಮೇಲೆ ತುಂಬಾ ಕಪ್ಪಗಾಗಿರೋದು ಹಾಗೆ ಶೈನಿಯಾಗಿ ಕೂಡ ಬಿಡ್ತಾ ಇರೋದು ಕಲರ್ ಕೂಡ ಇದರಲ್ಲಿ ಮೆಹೆಂದಿ ಇರುತ್ತಲ್ವ ಅದು ತುಂಬಾ ಶೈನಿಯಾಗಿ ಕಲರ್ ಬಿಡ್ತಾ ಬರುತ್ತೆ ಈ ರೀತಿ ನೀವು ತಲೆಗೆ ಹಚ್ಕೊಂಡು ಒನ್ ಅವರ್ ಅಷ್ಟು ಇಟ್ಕೊಂಡು ನೀವು ನಾರ್ಮಲಿ ತಲೆ ಸ್ನಾನ ಮಾಡ್ಕೊಬೇಕ್ರೆ ಆಮೇಲೆ ನೀವು ವಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ ತುಂಬಾ ಚೆನ್ನಾಗಿ ನಿಮ್ಮ ಕೂದಲು ಕೂಡ ಕಲರ್ ಬರುತ್ತೆ ಹಾಗೆ ಶೈನಿಯಾಗಿರುತ್ತೆ ಖಂಡಿತವಾಗಿ ಈ ರೀತಿ ಕೂಡ ನ್ಯಾಚುರಲ್ ಆಗಿರೋಂಥ ಹೇರ್ ಪ್ಯಾಕ್ ರೆಡಿ ಮಾಡಿರೋವಂಥದ್ದು ನೋಡಿ ಟ್ರೈ ಮಾಡಿ ಇಷ್ಟ ಆದರೆ ಲೈಕ್ ಮಾಡಿ ಇಲ್ಲದ್ರೆ ಸ್ಕಿಪ್ ಮಾಡಿ ಅಂತ ಕೇಳ್ಕೊಳ್ತೀನಿ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಖಂಡಿತವಾಗಿ ವಿಡಿಯೋಗೂ ಕೂಡ ಲೈಕ್ ಕೊಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ ಹಾಗಿದ್ರೆ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ ಧನ್ಯವಾದ